Friends, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ, ಚಾಮುಂಡೇಶ್ವರಿ ಕರ್ಗ ಅಂತ ರಾಮನಗರದಲ್ಲಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ನಾಳೆ ಎಲ್ಲ ಜಾತ್ರೆ ಇರುತ್ತೆ. ಒಂದು ವಾರದಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ ಚಾಮುಂಡೇಶ್ವರಿ ಕರ್ಗ ಹಾಗೆ ಜಾತ್ರೆ ಎಲ್ಲ. ಸೊ ಇವತ್ತು ಮನೆಯಲ್ಲಿ ಎಲ್ಲರೂ ಇದ್ದಾರೆ. ನಮ್ಮಮ್ಮ ಇದ್ದಾರೆ, ನಮ್ಮ ಅಕ್ಕ ಅವರು, ಹೋರ್ಗಿತ್ತಿ ಅವರೆಲ್ಲ, ಮಕ್ಕಳು ಎಲ್ಲರೂ ಮನೇಲಿದ್ದಾರೆ. ಆ್ಯಂಡ್ ಒಂಥರ ಮನೆಯೆಲ್ಲ ಫುಲ್ಲು ಗಲಗಲ ಅಂತ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ಅನಿಸ್ತದೆ. ಆ್ಯಂಡ್ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ. ಆ್ಯಂಡ್ ತಂಬಿಟ್ಟು ಆರತಿ ಎಲ್ಲ ತೊಗೊಂಡೋಗ್ಬೇಕು ನೈಟು ದೇವರಿಗೆ. ಸೊ ಅದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಸೊ ಬನ್ನಿ, ನಾವು ನಮ್ಮ ಹಬ್ಬವನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ. ಇದು ನಮ್ಮ ಊರ ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ನಾನು ಚಿಕ್ಕ ವಯಸ್ಸಿಂದನೂ ಜಾತ್ರೆ ಹಾಗೆಯೇ ಚಾಮುಂಡೇಶ್ವರಿ ಕರ್ಗ ಅಂತ ಅಂದ್ರೇ ನಮಗೊಂಥರ ಹಬ್ಬ ಇದ್ದಂಗೆ, ಮೇನ್ ಹಬ್ಬ. ನಾವು ಆ್ಯಕ್ಚುಲಿ ನಾರ್ಮಲ್ ಫೆಸ್ಟಿವಲ್ನ ಎಷ್ಟು ಸೆಲೆಬ್ರೇಟ್ ಮಾಡ್ತೀವೋ ಗೊತ್ತಿಲ್ಲ, ಚಾಮುಂಡೇಶ್ವರಿ ಕರ್ಗ ಅಂದರೆ ನಮ್ಗೆ ಅಷ್ಟು ಖುಷಿ. ಯಾಕಂದರೆ ಜಾತ್ರೆ ಇರುತ್ತೆ, ಹಾಗೆ ಜಾತ್ರೆಯಲ್ಲಿ ಆಟ ಆಡ್ಬೋದು, ಹಾಗೆ ನಾವು ಅದು ಇದು ಎಲ್ಲ ತೊಗೊಬೋದು ಅಂತ ಒಂದಷ್ಟು ಖುಷಿ ಇರುತ್ತೆ. ನಮ್ಮ ಮುಖದಲ್ಲೇ ಖುಷಿ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ನಾಳೆ ಹರಿ ಕೂಡ ಬರ್ತಾರೆ. ಅವ್ರನ್ನ ಕೂಡ ಫಸ್ಟ್ ಹಬ್ಬಕ್ಕೆ ನಾವು ಇನ್ವೈಟ್ ಮಾಡ್ತಾ ಇರೋದು. ನಮ್ಮ ಮನೇಲಿ ಮಾಡ್ತಿರೋದ್ರಿಂದ ಅವ್ರನ್ನ ಕೂಡ ಇನ್ವೈಟ್ ಮಾಡ್ತೀನಿ. ನಾಳೆ ಅವರು ಕೂಡ ಬರ್ತಾರೆ. ಸೊ ಇವತ್ತಿನ ವ್ಲಾಗ್ನ ನೀವು ತಪ್ಪದೆ ಕೊನೆವರೆಗೂ ನೋಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಎಲ್ಲರಿಗೂ ನನ್ನ ಒಂದು ಚಾನಲ್ ಬಗ್ಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡಿಸಿ. ಆ್ಯಂಡ್ ನಿಮಗೆ ಯಾವ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ಸಲ್ಲಿ ನೀವು ಸಹ ತಿಳಿಸ್ಬೋದು. ಹಾಗೆ ಏನಾದರೂ ಕರೆಕ್ಷನ್ಸ್ ಇದ್ದರೆ ನಾನು ಕೂಡ ಕರೆಕ್ಷನ್ ಮಾಡ್ಕೋತೀನಿ. ಆ್ಯಂಡ್ ಬನ್ನಿ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಆವಾಗಲೇ ಸಂಜೆ ಆಗಿದೆ, ನಾನು ಮಧ್ಯಾಹ್ನ ಬಂದಿದ್ದು. ಸೊ ಎಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಸೊ ಹೇಗೆ ಮಾಡ್ತೀವಿ ಬನ್ನಿ ನೋಡ್ಕೊಬರೋಣ.
ಊಟಕ್ಕೆ ಕಡಲೆಬೇಳೆ ವಡೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಎಲ್ಲರಿಗೂ ನಮ್ಮ ಮನೇಲಿ ಕಡಲೆಬೇಳೆ ವಡೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ವಡೆ. ಆ್ಯಂಡ್ ಅವ್ರು ಆಲ್ಮೋಸ್ಟ್ ಎಲ್ಲ ಅಡುಗೆನೂ ತುಂಬ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಹಾಗೆ ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿತ್ತು, ಒಂದು ಕಡೆ ನಮ್ಮಮ್ಮ ವಡೆ ಕೂಡ ಹಾಕ್ತಾಯಿದ್ರು, ನಮ್ಮ ಅಕ್ಕ ಒಂದು ಕಡೆ ಇಡ್ಲಿಗೆ ಹಿಟ್ಟು ರುಬ್ಬಿಡ್ತಾಯಿದ್ಲು. ನಾನು ಈ ಚಿಂಟಾರಿಗಳಿಗೆಲ್ಲ ಗಾಳಿಪಟ ರೆಡಿ ಮಾಡಿ ಕೊಡ್ತಾಯಿದ್ದೆ ಅವರು ಆಟ ಆಡೋದಕ್ಕೆ. ಹಾಗೆಯೇ ನಮ್ಮ ಮನೇಲಿ ತುಂಬ ಜನ ಇವತ್ತು ನಾವು ಸೇರಿರೋದ್ರಿಂದ ಹಬ್ಬಕ್ಕೆ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ತನು ಅಕ್ಕ ಈ ಒಂದು ಬಟ್ಟೆ ಮೇಲೆ ನೀವು ವಡೆನ ತಟ್ಟೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಅವರು ತುಂಬ ಚೆನ್ನಾಗಿ ತಿನ್ನಾಗಿ ಅವರು ವಡೆನೆಲ್ಲ ತಟ್ಟಿ ತಟ್ಟಿ ಕೊಡ್ತಾಯಿದ್ರು. ನಮ್ಮಮ್ಮ ಅದನ್ನೆಲ್ಲ ಫುಲ್ಲು ಫ್ರೈ ಮಾಡ್ತಾಯಿದ್ರು. ಆ್ಯಂಡ್ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ ನಮ್ಮ ಅಕ್ಕನಿಗೆ. ನಾಳೆ ಬೆಳಗ್ಗೆ ನಮ್ಮ ಮನೇಲಿ ನಾನ್ ವೆಜ್ ಆಗಿರೋದ್ರಿಂದ ಆಲ್ಮೋಸ್ಟ್ ಚಾಮುಂಡೇಶ್ವರಿ ಹಬ್ಬಕ್ಕೆಲ್ಲ ನಮ್ಮೂರಲ್ಲಿ ನಾನ್ ವೆಜ್ಜೇ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರ ಮನೇಲೂ. ಅದಕ್ಕೆ ಇಡ್ಲಿ ಮತ್ತು ಚಿಕನ್ ಗ್ರೇವಿ ಮಾಡ್ತೀವಿ ನಾವು ಟಿಫನಿಗೆ. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಹಾಗೇನೆ ವಡೆನ ಮಾಡ್ತಾ ಮಾಡ್ತಾನೆ ನಾವು ತಿಂತಾ ಇದ್ವಿ.
ಅಮ್ಮ, ವಡೆ ಹೆಂಗದೆ?
ಕೈಮಾ ವಡೆ ಹಿಂಗೆ ಮಾಡಬೇಕು.
ಕೈಮಾ ವಡೆ
ಹಿಂಗೆ ಮಾಡಬೇಕು.
ಅಲ್ವಾ? ಇಷ್ಟು ತಿನ್ನಾಗಿರ್ಬೇಕು. ಚೆನ್ನಾಯ್ತಲ್ವಾ ವಡೆ? ನಾನೇ ಮಾಡಿದ್ದು. ಇದು ಮೇಡಮ್ ಯಾವ ಸಬ್ಜೆಕ್ಟು? ಯಾವುದು? ಹಾಂ, ಮ್ಯಾಥ್ಸು. ಸ್ಟೂಡೆಂಟ್ ಯಾರು? ಅವನೇ ಸ್ಟೂಡೆಂಟಾ? ಸರಿ ಮೇಡಮ್, ಆಯಿತು, ಪಾಠ ಮಾಡಿ.
ಮಾಡ್ತೀನಿ ಎಲ್ಲ ಬರೆದ್ಬಿಟ್ಟು. ಅಳಿಸ್ಬಾರ್ದು ಮಗು.
ಮ್ಯಾಮ್ ತುಂಬ ಸ್ಟ್ರಿಕ್ಟು ಮಗು. ಬೇಡ.
ನನಗೆ ಅಭ್ಯಾಸನೇ ತಪ್ಪೋಗೈತೆ ಆಗಲೇ.
ನಾವು ಅಡುಗೆ ಎಲ್ಲ ಮುಗಿಸಿ ಎಲ್ಲರೂ ಈಚೆ ಕೂತಿದ್ವಿ. ಅದು ಇದು ಮಾತಾಡಿಕೊಂಡು ಎಲ್ಲ ಕೂತಿದ್ವಿ. ಹಬ್ಬಕ್ಕೆ ನಾವೆಲ್ಲರೂ ಸೇರಿರೋದು ನಂಗೆ ತುಂಬಾ ಖುಷಿ ಆಯಿತು ಆ್ಯಂಡ್ ಒಂಥರ ಚೆನ್ನಾಗಿರತ್ತೆ. ಆ್ಯಂಡ್ ಇವರಿಬ್ಬರಂತೂ ಮಾತೇ ಮುಗಿಯಲ್ಲ, ಮಾತಾಡ್ತಾನೇ ಇರ್ತಾರೆ, ಮಾತಾಡ್ತಾನೇ ಇರ್ತಾರೆ. ಅದೇನು ಮಾತಾಡ್ತಾರೆ ಅಂತ ನಂಗೆ ಇದುವರೆಗೂ ಗೊತ್ತಿಲ್ಲ, ಒಟ್ನಲ್ಲಿ ಮಾತಾಡ್ತಾನೇ ಇರ್ತಾರೆ. ಆ್ಯಂಡ್ ಒಂಥರ ಚೆನ್ನಾಗಿತ್ತು ನಾವೆಲ್ಲ ಒಟ್ಟಿಗೆ ಸೇರಿ ಅಡುಗೆ ಮಾಡ್ಕೊಂಡು ತಿಂದಿದ್ದೆಲ್ಲ.
ಹಾಯ್ ಫ್ರೆಂಡ್ಸ್, ನಾನು ರೆಡಿ ಆಗಿಬಿಟ್ಟು ಇವಾಗ 12 ಗಂಟೆ ಆಗಿದೆ. ಹೊರಡಬೇಕು ನಾವು. ದೇವಸ್ಥಾನಕ್ಕೆ ಹೋಗಿ ತಂಬಿಟ್ಟು ಆರತಿ ಎಲ್ಲ ಕೊಟ್ಟು, ಅದು 12 ಗಂಟೆ ಮಧ್ಯರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 4 ಗಂಟೆವರೆಗೂ ತಂಬಿಟ್ಟು ಆರತಿ ತೊಗೊಂಡು ಬರ್ತಾನೆ ಇರ್ತಾರೆ. ನಾವೆಲ್ಲ ಪ್ರಿಪೇರ್ ಮಾಡ್ಕೊಂಡು ರೆಡಿ ಆಗಿದೆ. ಆ್ಯಂಡ್ ನಮ್ಮ ಅಕ್ಕ ಮತ್ತು ತನು ಅಕ್ಕ ಅವರೆಲ್ಲ ರೆಡಿ ಆಗಬೇಕು. ರೆಡಿಯಾಗಿ ಹೊರಡೋಷ್ಟರಲ್ಲೇ ಇಲ್ಲೇ 1 ಗಂಟೆ ಆಗ್ಬಿಡುತ್ತೆ ಅನಿಸುತ್ತೆ. ಆಲ್ರೆಡಿ 12 ಗಂಟೆ ಆಗಿಬಿಟ್ಟಿದೆ. 11 ಗಂಟೆಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಇಲ್ಲಿ 12 ಗಂಟೆ ಆಗೋಗಿದೆ. ನಾವು ಹೋಗೋಷ್ಟರಲ್ಲಿ ಮೇ ಬಿ 12:30 1 ಗಂಟೆ ಆಗ್ಬೋದು ಅನಿಸುತ್ತೆ.
ಫೈನಲಿ ನಮ್ಮ ಅಕ್ಕ ಮತ್ತು ತನು ಅಕ್ಕ ಇಬ್ಬರೂ ಸೇರಿಕೊಂಡು ತಂಬಿಟ್ಟಾರತಿನ ರೆಡಿ ಮಾಡಿದ್ರು. ನಾವು ಎರಡು ತಂಬಿಟ್ಟಾರತಿನ ತೊಗೊಂಡಿದ್ವಿ, ಯಾಕಂದರೆ ಎರಡು ದೇವಸ್ಥಾನಕ್ಕೆ ಹೋಗೋದ್ರಿಂದ ಎರಡು ಕಡೆನೂ ತಂಬಿಟ್ಟಾರತಿ ಮಾಡಬೇಕಾಗತ್ತೆ. ಹಾಗೆಯೇ ಒಂದು ಚಿಕ್ಕ ತಂಬಿಟ್ಟನ್ನ ನಾವು ಮಾಡಿಟ್ಕೊಂಡಿದ್ವಿ. ಅದನ್ನು ದೇವ್ರ ಮುಂದೆ ಇಟ್ಟು ನಾವು ಪೂಜೆ ಮಾಡಿ ಮನೇಲಿ ಒಂದ್ಸಲ ಪೂಜೆ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಅಕ್ಕ ಅಂತೂ ಪೂಜೆ ಪುನಸ್ಕಾರದಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಅವಳು ತುಂಬ ಚೆನ್ನಾಗಿ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ತುಂಬ ಚೆನ್ನಾಗಿ ಅವಳು ಪೂಜೆನ ಮಾಡ್ತಾಳೆ. ನಂಗದು ತುಂಬಾ ಇಷ್ಟ ಆಗತ್ತೆ ಅವಳಲ್ಲಿ. ಆ್ಯಂಡ್ ಫೈನಲಿ ನಾವು ರೆಡಿಯಾಗಿ ನಾವೊಂದು ತಂಬಿಟ್ಟು ಆರತಿನ ಎತ್ಕೊಂಡು ಮನೆಯಿಂದ ಹೊರಟ್ವಿ. ನಮ್ಮ ಮನೆಯಿಂದ ಹಿಡಿದು ನಾವು ದೇವಸ್ಥಾನ ಹೋಗೋವರೆಗೂ ಫುಲ್ಲು ರೋಡೆಲ್ಲ ಲೈಟಿಂಗ್ಸ್ ಇತ್ತು. ರಾಮನಗರದಲ್ಲಿ ಚಾಮುಂಡೇಶ್ವರಿ ಕರಗ ಜಾತ್ರೆ ಅಂತ ಅಂದರೆ ಅದು ಮೇನ್ ಹಬ್ಬನೇ ಅಂತ ಹೇಳ್ಬೋದು. ಎಲ್ಲರಿಗೂ ಅದು ಮೇನ್ ಹಬ್ಬ ರಾಮನಗರದಲ್ಲಿರೋರ್ಗೆ.
ರಾಮನಗರದ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಲೈಟಿಂಗ್ಸ್ ಇರ್ತದೆ. ಹಾಗೆ ಯಾವುದೇ ಒಂದು ಏರಿಯಾನೂ ಮಿಸ್ ಮಾಡಲ್ಲ, ಅಷ್ಟು ಲೈಟಿಂಗ್ಸ್ ಇರುತ್ತೆ. ಯಾವುದೇ ಒಂದು ಏರಿಯಾಗೆ ಹೋದ್ರೂ ಎಲ್ಲ ಕಡೆ ಲೈಟಿಂಗ್ಸ್ ಇರುತ್ತೆ. ಸಣ್ಣ ಸಣ್ಣ ದೇವಸ್ಥಾನಗಳಿಗೆಲ್ಲ ಲೈಟಿಂಗ್ಸ್ ಹಾಕಿರ್ತಾರೆ. ನಾವು ಯೂಶಲಿ ಯುಗಾದಿ ಹಬ್ಬ ಅದೇ ನಮಗೆ ದೊಡ್ಡ ಹಬ್ಬ ಅಂತ ಅನ್ಸುತ್ತೆ, ಬಟ್ ಆ ಥರ ವೈಬೇ ಬರಲ್ಲ ಅಷ್ಟೊಂದು. ಇದು ಊರಿಗೆ ಊರೇನೆ ಹಬ್ಬ ಅನ್ನೋ ಥರ ಇದು ಫೀಲ್ ಆಗ್ತದೆ. ಊರಹಬ್ಬ ಅಂದ್ರೇನೆ ಹಾಗೆ. ನೀವು ನೋಡ್ಬೋದು ಎಷ್ಟು ಲೈಟಿಂಗ್ಸ್ ಹಾಕಿದ್ದಾರೆ ಅಂದರೆ ನೋಡೋಕೆ ಎರಡು ಕಣ್ ಸಾಲಲ್ಲ, ಅಷ್ಟು ಲೈಟಿಂಗ್ಸ್ ಹಾಕಿದ್ದಾರೆ. ನಂಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾವು ಹೊರಡ್ತಾ ಇರೋದು ಬಂದ್ಬಿಟ್ಟು 1:30 ರಾತ್ರಿ, ಮಧ್ಯರಾತ್ರಿ. ಇಲ್ಲೆಲ್ಲ ಯಾರೂ ಜನನೇ ಇಲ್ಲ, ಬಟ್ ದೇವಸ್ಥಾನದ ಹತ್ರ ತುಂಬ ಜನ ಇರ್ತಾರೆ. ಎಷ್ಟು ಲೈಟಿಂಗ್ಸ್ ಹಾಕಿದ್ದಾರೆ ನೀವು ನೋಡ್ಬೋದು. ಎಷ್ಟೊಂದು ಜನ ಪೂಜೆನ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಜಾಸ್ತಿ ಜಾಸ್ತಿ ಹೆಂಗಸರು ಬಂದಿರ್ತಾರೆ. ಫೈನಲಿ ನಾವು ಬಂಡಿ ಮಹಾಕಾಳಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಕ್ಯೂ ಇತ್ತು. ನಾವು ಅಲ್ಲಿ ಮೊಸರನ್ನದು ನಾವು ಅಭಿಷೇಕ ಮಾಡಬೇಕು ಆ ಗರುಡಗಂಬಕ್ಕೆ. ಅದು ಮಾಡಿ ನಾವು ತಂಬಿಟ ಆರತಿ ಮಾಡಬೇಕಾಗತ್ತೆ. ಕ್ಯೂ ಎಲ್ಲ ಪಾಸ್ ಮಾಡಿಕೊಂಡು ಅಲ್ಲೆಲ್ಲ ಸ್ವಲ್ಪ ವೇಟ್ ಮಾಡಿ ನಾವು ತಂಬಿಟ ಆರತಿ ಎಲ್ಲ ಮಾಡಿ ನಾವು ದೇವ್ರ ದರ್ಶನವನ್ನ ಮಾಡಿದ್ವಿ. ನೀವು ನೋಡ್ಬೋದು ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ ಸಾಲಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ನಾವು ತಂಬಿಟ ಆರತಿನ ಮಾಡಿ ನಮ್ಗೇನು ಇಷ್ಟ ಇದೆ ಅದೆಲ್ಲ ಕೇಳಿಕೊಂಡು ನಾವು ಅಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ನಾವು ಬಂದ್ವಿ. ಇದು ನಮ್ಮೂರಿನ ಚಾಮುಂಡೇಶ್ವರಿ ದೇವಸ್ಥಾನ, ಮೇನ್ ಟೆಂಪಲ್ ಇದೇನೆ. ಇಲ್ಲಿ ಈ ದೇವಸ್ಥಾನದ ಮುಂದೆನೆ ಕರಗ ನಡೆಯೋದು. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ. ಆ ಕ್ಯೂ ಅಲ್ಲಿ ನಾವು ನಿಂತ್ಕೊಂಡು ಹೊರಟ್ವಿ. ಆ್ಯಂಡ್ ಸ್ವಲ್ಪ ಜಾಸ್ತಿ ಹೊತ್ತೇ ಆಯಿತು ಇಲ್ಲಿ, ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ತುಂಬ ಹೊತ್ತು ಸ್ವಲ್ಪ 10 to 15 minutes ನಾವು ವೇಟ್ ಮಾಡಬೇಕಾಗಿತ್ತು. ಹಾಗೇನೆ ಜಾಸ್ತಿ ಬೇಗ ಬೇಗ ಮೂವ್ ಕೂಡ ಆಗ್ತಾ ಇತ್ತು. ನಂಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಫೀಲಿಂಗ್ ಸೋ ಬ್ಲೆಸ್ಡ್ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನನಗೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಓವರ್ ಆಲ್. ಆ್ಯಂಡ್ ದೇವ್ರ ದರ್ಶನ ನಮಗೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ದೇವರ ಅಲಂಕಾರ ಮಾಡ್ತಾಯಿದ್ರು. ಅಲ್ಲಿ ಹೋಗೋಷ್ಟರಲ್ಲಿ ನಾವು 3 ಗಂಟೆ ರಾತ್ರಿ ಆಗಿತ್ತು. ಅದಕ್ಕೋಸ್ಕರ ನಾವು ಕ್ಯೂ ಅಲ್ಲಿ ಬೇರೆ ನಿಂತಿದ್ವಿ. ಆ್ಯಂಡ್ ಈಚೆಯಿಂದನೇ ಸ್ವಲ್ಪ ಸಣ್ಣ ಮೂರ್ತಿ ಸೈಡಲ್ಲಿ ಇಟ್ಟಿದ್ರು. ಸೊ ಅದಕ್ಕೆ ನಾವು ಆರತಿನ ಮಾಡಿಕೊಂಡು ನಾವಲ್ಲಿಂದ ಹೊರಟ್ವಿ. ಯಾಕಂದರೆ ಪೂಜೆ ಮಾಡ್ತಿದ್ರು, ಆಮೇಲೆ ಅಲಂಕಾರ ಮಾಡ್ತಿರೋದ್ರಿಂದ ಆ ಪರ್ದೆನ ತೆಗ್ದಿರ್ಲಿಲ್ಲ. ನೀವಿಲ್ಲಿ ನೋಡ್ಬೋದು ಎಳ್ಳು ಮತ್ತು ಕಲ್ಲುಪ್ಪನ್ನ ನಾವು ಕರ್ಗ ಸ್ಟಾರ್ಟ್ ಆಗೋ ಹಿಂದಿನ ದಿವಸ ಅದಕ್ಕೆ ಹೊಂಡಕ್ಕೆ ಹಾಕ್ತಾರೆ. ಹಾಗೆಯೇ ಪ್ರಸಾದ ಎಲ್ಲ ತಿನ್ಕೊಂಡು ನಾವು ದೇವಸ್ಥಾನದಲ್ಲಿ, ಹಾಗೆಯೇ ಈ ನಾಗರಕಲ್ಲಿಗೆ ಇಲ್ಲಿ ಕೂಡ ನಾವು ಮೊಸರನ್ನ ಏನು ತಂದಿದ್ವಿ ಸ್ವಲ್ಪ, ಇಲ್ಲೂ ಕೂಡ ನಾವು ಅಭಿಷೇಕನ ಮಾಡಿಕೊಂಡು ಇಲ್ಲೂ ಕೂಡ ನಾವು ಪೂಜೆನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ನಾವು ಹೊರಟ್ವಿ. ಆ್ಯಂಡ್ ಇದು ಕರ್ಗದ ಹಿಂದಿನ ದಿವಸದ ಪೂಜೆ ಆಗಿರುತ್ತೆ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.